ಯಾವನೇ ಬಂದು ಏನೇ ಮಾತಾಡಿದ್ರು ನಾನು ತಲೆಗೆ ಹಾಕೊಳ್ಳಲ್ಲ. ಕಪಲ್ಸು ಬರ್ತಾ ಇರ್ತಾರೆ, ಹಿಂಗೆ ಪೊದೆಗಳು ಕಾಣಿಸ್ತಾ ಇದಾವಲ್ಲ, ಪೊದೆಗಳಿಗೆ ಹೋಗ್ತಾ ಇರ್ತಾರೆ. ಸರ್ ಕ್ಯಾಮ್ರಾ ಹಿಡ್ಕೊಂಡ ತಕ್ಷಣ ಆಗ್ಲೇ ಒಬ್ರು ಓಡೋದ್ರು ಈ ಕಡೆ. ಕ್ಯಾಮ್ರಾ ಹಿಡಿದ ತಕ್ಷಣ ಓಡೋಗ್ತಾವ್ರೆ ಹುಡುಗ. ಇವತ್ತು Kannada Rajyotsava ಅಲ್ಲ, ಅದ್ರ ಬಗ್ಗೆ ಏನಾದ್ರು ಎರಡು ಮಾತು ಹೇಳಿ ನೀವು.
Kannada Rajyotsava ಪ್ರಯುಕ್ತ ನಾವು ಬೋರ್ ಮನೆಯಲ್ಲಿ ದೋಸೆ ತಗೊಂಡ್ ತಿಂತಾ ಇದೀವಪ್ಪ.
ನವೆಂಬರ್ 1ರಿಂದ 31 ತನಕ ಎಲ್ಲರೂ ಕನ್ನಡದಲ್ಲಿ ಮಾತಾಡಲಿ ಅನ್ನೋದು ಒಂದೇ ನಮ್ಮ ಅಭಿಪ್ರಾಯ. Kannada
ಅಲ್ವಾ? ಹುಟ್ಟಿ ಇಲ್ಲೇ ಅನ್ನ ತಿಂದು ಇದು ಮಾಡ್ತೀರಾ ಅಂತ ಮಾತಾಡ್ತಾರೆ ಕೆಲವರು. ಬಟ್ ಅಂಥವ್ರು ಅವ್ರ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿರ್ತಾರೆ.
ಚೆನ್ನಾಗಿ ಕಾಣಿಸ್ತಿದ್ದೀರಾ?
ಹ್ಞೂ, ಏ ನಿನಗೇನು ಬಿಡಪ್ಪ ಲವರ್ ಬಾಯ್, ಅಲ್ಲಿ ಫೋನಲ್ಲಿ ಮಾತಾ ಹೇಳಕ್ಕೆ ಇಷ್ಟಪಡ್ತೀಯಾ ನಮ್ಮ ವ್ಯೂವರ್ಸ್ಗೆ?
ಏನ್ ಅದೇ ಸಪೋರ್ಟ್ ಮಾಡ್ಬೇಕಲ್ಲ ಕನ್ನಡಿಗರು.
ಹ್ಞೂ ಹ್ಞೂ Hi, welcome back to my YouTube channel. Hi, ನಾನು ನಿಮ್ಮ Star Manju. ಇವತ್ತು ನಾವೊಂದು ವಿಡಿಯೋ ಶೂಟ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂತ ಈಗ ತೋರಿಸ್ತೀನಿ ನೋಡಿ. ಇವನು ಅಭಿ ಅಂತ ನೋಡಿರ್ತೀರ, ಅಭಿ ಡ್ಯಾನ್ಸರ್ ಇನ್ಸ್ಟಾ. ರಮೇಶ್, ಏನು ಹೆಸರು ನಿಂದಿರೋದು ಇನ್ಸ್ಟಾಗ್ರಾಮಲ್ಲಿ?
ಬೇಡ ರಾಮು.
ಬ್ಯಾಡ್ ಬಾಯ್ ರಾಮು ಅಂತ. ಕಂಟೆಂಟ್ಗಳು ಮಾಡೋಕ್ಕೆ ಹೋಗ್ತಾ ಇದ್ದೀವಿ. Baradi ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಅಲ್ಲಿ ವಿಡಿಯೋ ಶೂಟ್ ಮಾಡೋಣ ಅಂತ. ಹೇಗೆ ವೀಡಿಯೋಸ್ ಬರ್ತವೆ ಅಂತ ಗೊತ್ತಿಲ್ಲ, ಮೂವರೇ ಹೋಗ್ತಾ ಇರೋದು, ನಮ್ಗೆ ಯಾರೂ ಸಪೋರ್ಟಿವ್ ಇಲ್ಲ. ಹಾಗಾಗಿ ಹೋಗ್ತಾ ಇದ್ದೀವಿ, ನೋಡೋಣ ಹೇಗೆಲ್ಲ ಬರುತ್ತೆ. ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಫಾಲೋ ಮಾಡ್ಕೊಳ್ಳಿ, ಆಮೇಲೆ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ. Baradi ಬೆಟ್ಟದಲ್ಲಿ ಸಿಗೋಣ. ಓಕೆ, ಬಾಯ್. ನೋಡಿ, ಇವನು ಅಭಿ, ನಾವು ಹಿಂದೆ ಬರ್ತಾ ಇದ್ರೆ ಇಲ್ಲಿ ಫೋನಲ್ಲಿ ಹುಡುಗಿ ಹತ್ರ ಮಾತಾಡ್ಕೊಂಡು ನಾವೆಲ್ಲಿ ಕೇಳಿಸ್ಕೊಂತೀವಂತ ನಮಗಿಂತ ಮುಂಚೆನೇ ಹೋಗಿ ಸ್ಪೀಡಾಗಿ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾನೆ. ನೋಡಿ, ಫೋನಲ್ಲಿ ಫೋನ್ ಇಟ್ಕೊಂಡು ಹುಡುಗಿ ಹತ್ರ ಹೆಂಗೆ ಮಾತಾಡ್ತಾ ಇರ್ತಾನೆ ಅಂತ. ಏ ನಾವೇನು ಕೇಳಿಸ್ಕೊಳ್ಳಲ್ಲ ಬಿಡವ್ಯಾ, ಬಾರಿ. ನೋಡಿ ನೋಡಿ ಜೋರಾಗಿ ಹೋಗೋದು, ಹೇಳ್ದಂಗೆ ಮುಂದೆ ಕೇಳಿಸುತ್ತೆ ಅಂತ ನಮಗೆ. ಅಲ್ಲಿ ಕಡೆ ಬರಬೇಕು, ವಾತಾವರಣ ಎಲ್ಲ ಸಖತ್ತಾಗಿರುತ್ತೆ ತುಂಬ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ಬೋರ್ ಹೊಡೆದು ಹೊಡೆದು ಇದಾಗಿರುತ್ತೆ. ಒಂದ್ಸಲಿ ಈ ಕಡೆ ನಂದಿ ಹಿಲ್ಸ್ಗೆ ಹೋಗೋದು ಬೇಡ, ಒಂದ್ಸಲಿ Baradi Betta ಅಂತ ಇದೆ, ಇಲ್ಲಿ ಬನ್ನಿ, ಆರಾಮ್ಸೆ ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಯಾವ ಡಿಸ್ಟರ್ಬೆನ್ಸು ಇರಲ್ಲ, ಮತ್ತು ಅಷ್ಟೊಂದು ಜನ ಇರಲ್ಲ. ನಿಮ್ಮ ಕಾರು ಬೈಕು ಅಲ್ಲಿಗೆ ಬೆಟ್ಟದ ಮೇಲೇ ಹೋಗುತ್ತೆ, ಯಾವ ಪಾರ್ಕಿಂಗ್ ಚಾರ್ಜು ಇರಲ್ಲ ನಮ್ಮ Baradi ಬೆಟ್ಟದಲ್ಲಿ. ಒಂದ್ಸಲಿ ಬನ್ನಿ. ನೋಡ್ರಿ, Baradi ಬೆಟ್ಟಕ್ಕೆ ಬಂದ ತಕ್ಷಣ ಎಂಟ್ರೆನ್ಸ್ ಇದು. ಎಂಟ್ರೆನ್ಸಲ್ಲಿ ನಿಮಗೆ ಇಲ್ಲಿ ನೋಡಿ, ಈ ಕಡೆ ನೋಡ್ತಾ ಇರ್ಬೋದು ಕೆರೆ, ಈ ಕಡೆ ತೋರ್ಸು ಕೆರೆ ನೋಡ್ತಾ ಇರ್ಬೋದು, ನೀರು ಎಷ್ಟಿದೆ ಅಂತ ಆರಾಮ್ಸೆ. ಈ ಕಡೆ ನೋಡಿ, ಹೀಗೆ ಈ ಪೊಸಿಷನ್ ಬೆಟ್ಟ ಗುಟ್ಟ ಎಷ್ಟು ಚೆನ್ನಾಗಿದೆ ವಾತಾವರಣ. ಒಂದು ಫುಲ್ಲು ಮೈಂಡ್ ಫ್ರೀ ಆಗುತ್ತೆ. ನಾವೊಂದು ವಾರ ಕೆಲಸ ಮಾಡಿ ನಮ್ಗೆ ರಜೆ ಸಿಗ್ದಿರುತ್ತೆ, ಆ ರಜೆಯಲ್ಲಿ ಈ ಕಡೆ ಬನ್ನಿ. ಒಂದು ವೇಳೆ ನಿಮಗೆಲ್ಲ ಫ್ರೀ ಇದ್ದರೆ ಆರಾಮ್ಸೆ ಫುಲ್ ಜಾಲಿ ಮಾಡ್ಕೊಂಡು ಹೋಗ್ಬೋದು. ಪಕ್ಕದಲ್ಲಿ ನೀರು, ಈ ಕಡೆ ಬೆಟ್ಟ ಗುಟ್ಟ, ಮತ್ತು ಬೆಟ್ಟದ ಮೇಲೆ ಹೋಗೋಕ್ಕೆ ದಾರಿ, ಹಾಗೇ ಇಲ್ಲಿಗೆ ಬಂದರೆ ಈ ಕಡೆ ನಮ್ಮ ಇವ್ರು ಕಾಣಿಸ್ತಾರೆ ಆಂಜನೇಯ. ಹಾಗೆ ಒಂದು ನಮಸ್ಕಾರ ಹಾಕೊಂಡು ಸೀದಾ ಬೆಟ್ಟ ಹತ್ಬಿಡಿ. ಈಗ ನೋಡಿ, ಈಗ ಇಲ್ಲಿಂದ ಸ್ಟಾರ್ಟು ಬೆಟ್ಟ ಹತ್ತೋದು. ಇಲ್ಲಿಂದ ಸ್ಟಾರ್ಟ್ ನೋಡಿ ಬೆಟ್ಟ ಹತ್ಬೇಕೀಗ ಮೇಲಕ್ಕೆ. ಆರಾಮ್ಸೆ ಹೋಗುತ್ತೆ ಕಾರು, ಬೈಕು ಏನಾದ್ರು ತಗೊಬನ್ನಿ ಆರಾಮ್ಸೆ. TT ಗಾಡಿನೂ ತಗೊಬರ್ಬೋದು ಆರಾಮ್ಸೆ. ಎಷ್ಟೊಂದು ಶೂಟಿಂಗ್ ಆಗಿದ್ದಾವೆ ಇಲ್ಲಿ ಮೂವಿ, ದರ್ಶನ್ ಅವ್ರದ್ದು ಮತ್ತು ಇವ್ರದ್ದು ಯಾರ್ದಪ್ಪ ವಿಜಯ್, ದುನಿಯಾ ವಿಜಯ್ದು. ಹಾಯ್ ಬ್ರೋ.
ಗುರು, ನೀವು Star Manju ತಾನೆ?
ಹೌದು ಬ್ರೋ, ಆರಾಮ ಬ್ರೋ?
ಆರಾಮ್. ಏನ್ ಸಮಾಚಾರ?
ಈ ಕಡೆ ಹೇಳ್ಬೇಕು ಬ್ರೋ.
ನಾನು ಅರುಣನ್ ಫ್ರೆಂಡೇನೆ.
ಹೌದಾ?
ಇವನ್ ಅರುಣ ಡಾಕು.
ಹಾಂ ಗೊತ್ತಾಯ್ತು. ಹಾಂ, ಈ ಕಡೆ
ನೀವು ನೋಡ್ತಾ ಇರ್ತೀರ ಅವಾಗ ಅವಾಗ. ಇಲ್ಲೇ ಹಂಗೆ ಸುಮ್ಮನೆ
ಅಲ್ಲ, ಸುಮ್ಮನೆ ನೋಡೋಕೆ ಬಂದರೆ ಏನೇನು ವಿಡಿಯೋ ಗಿಡಿಯೋ.
ನೋಡೋಣ ಅಂತ. ನಮ್ದು ಇದೇನೇ ಬೂದಾಳೆ ನಮ್ದು.
ಹೌದಾ?
ಸುಮ್ಮನೆ ನೋಡೋಣ ಅನ್ಕೊಂಬಂದು.
ಹಾಂ ಹಾಂ, ನಾವೊಂದು ವಿಡಿಯೋ ಮಾಡೋಣ ಅಂತ ಬಂದ್ವಿ. ಸರಿ ಸಿಗೋಣ. ಇಲ್ಲಿಂದ ತೋರಿಸ್ತೀನಿ ಬನ್ನಿ ನಿಮಗೆ ವ್ಯೂ. ಈ ಕಡೆ ಈಗ ತೋರಿಸ್ತಾರೆ ನೋಡಿ ವ್ಯೂ. ಈ ಕಡೆ ತೋರಿಸಿ, ಈ ಕಡೆ ಹಿಂಗೆ ಹಿಂಗೆ ಹಿಂಗೆ, ಈ ಕಡೆ, ಆ ಕಡೆ ಆ ಕಡೆ. ಹಾಂ, ವ್ಯೂ ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ, ಸಾಕಾಗಿದೆ. ಒಮ್ಮೆ ಬನ್ನಿ, Baradi Betta ಸ್ವರ್ಗ. ನೀ ನೋಡಿ, ಇವನು ಫೋನಲ್ಲಿ ಮಾತಾಡ್ಕೊಂಡು ವೈಟ್ ಮಾಡ್ತಾ ಇದ್ದ, ನಮಗಿಂತ ಮುಂಚೆ ಬಂದ ನೋಡಿ. ಕ್ಯಾಮ್ರಾ ಹಿಡಿದ ತಕ್ಷಣ ಓಡೋಗ್ತಾನೆ ಹುಡುಗ. ಫೈನಲಿ ಎಂಟ್ರಿ ಆದ್ವಿ. ತುಂಬ ಜನ ಬಂದಿದ್ದಾರೆ ಆಲ್ರೆಡಿ. ಕಾರ್ಗಳು ನೋಡಿ, ಕಾರು ತಗೊಂಡು ತುಂಬ ಜನ ಬಂದಿದ್ದಾರೆ. ಈಗ ನಾವು ಹೋಗೋಣ, ವಿಡಿಯೋ ಶೂಟ್ ಮಾಡೋಣ. ಸರಿ, ಮತ್ತೆ ಸಿಗೋಣ, ಬಾಯ್. ಹಾಂ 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 ಓಕೆ.
ಡ್ರೆಸ್ ಎಕ್ಸ್ಚೇಂಜ್ ಹಾಂ.
ನೋಡಿ, ನಮ್ಮ ಅಭಿ ಈಗ ರೆಡಿಯಾಗಿ ಬಂದವನೇ. Kannada Rajyotsava ಅಲ್ವಾ ಇವತ್ತು, ಹಾಗಾಗಿ ಒಂದು ಶೂಟ್ ಮಾಡೋಕ್ಕೆ ಅಂತೇಳ್ಬಿಟ್ಟು ರೆಡಿಯಾಗಿ ಬಂದವನೇ. ತೋರಿಸ್ತೀನಿ ಅವನು, ನೋಡ್ಕೊಳ್ಳಿ.
ಗೈಸ್, ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಹ್ಞೂ, ಏ ನಿನಗೇನು ಬಿಡಪ್ಪ ಲವರ್ ಬಾಯ್, ಅಲ್ಲಿ ಫೋನಲ್ಲಿ ಮಾತಾಡ್ಕೊ ಬರ್ತಿದ್ದಲ್ಲ, ಕೇಳ್ದೆ ಅಲ್ಲಿ ಹೇಗೆ ಕಾಣಿಸ್ತಿದ್ದೀನಿ ಅಂತ.
ಹ್ಞೂ. ಏ ಲವರ್ ಬಾಯ್ ಯಾರು ಇಲ್ಲ ಗೈಸ್, ಬೇಕಿದ್ರೆ ಕಮೆಂಟ್ ಮಾಡಿ ಅಭಿ ಇನ್ಸ್ಟಾ ಅಂತ ನಾನು.
ಹ್ಞೂ, ಅಲ್ಲಿ ನೋಡ್ಕೊಳ್ಳಿ ಅಭಿ ಇನ್ಸ್ಟಾ ಅಂತೇಳಿ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಅದರಲ್ಲಿ ಎಷ್ಟು ಜನ ಹುಡುಗೀರಿದ್ದಾರೆ
ಇಲ್ಲ ಇಲ್ಲ ಗೈಸ್, ಓಕೆನಾ?
ಸರ್ಚ್ ಮಾಡಿ ಗೊತ್ತಾಗುತ್ತಲ್ಲ. ಲವರ್ ಬಾಯ್ ಅಂದರೆ ನಮ್ಮ ಅಭಿ ಇನ್ಸ್ಟಾ.
ಯಾರು ಇಲ್ಲ ಗೈಸ್, ನಿಜವಾಗ್ಲೂ I am single. ಯಾರಾದರೂ ಸಿಂಗಲ್ ಆಗಿದ್ರೆ ಕಮೆಂಟ್ ಮಾಡಿ.
ಇನ್ನೂ ನೋಡಿ, ಇವ್ರು ಸಿಂಗಲ್ಲು ಇಲ್ಲಿದ್ದಾರೆ ನೋಡಿ, ಇವ್ರು ಸಿಂಗಲ್.
ಹಾಂ,
ಸಿಂಗಲ್ಲಾ?
ಸಿಂಗಲ್.
ಸಿಂಗಲ್ ನೋಡಿ, ಅವ್ರು ಸಿಂಗಲ್, ಇವರು ಸಿಂಗಲ್ ಅಂದರೆ ಯಾರಾದರೂ ನಂಬ್ತಾರ?
ಓಕೆ, ಇರಲಿ, ನನ್ನ ಗರ್ಲ್ ಫ್ರೆಂಡ್ ಅದು ಸೆಕೆಂಡು. ಬಟ್ Kannada Rajyotsava ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಿದ್ಯಾ?
ಏನು ಹೇಳೋಕ್ಕಿಲ್ಲ.
ಹಾಂ,
ಈಗ ಕೆಲವ್ರೇನು ಅಂದರೆ, ಆ ಭಾಷೆ ಮಾತಾಡ್ತೀಯಾ, ಈ ಭಾಷೆ ಮಾತಾಡ್ತೀಯಾ, Kannada ದಲ್ಲಿ ಹುಟ್ಬಿಟ್ಟು ಕರ್ನಾಟಕದಲ್ಲಿ ಹುಟ್ಬಿಟ್ಟು Kannada ಮಾತಾಡಲ್ಲ ನೀವು.
ಓಕೆ. ಹ್ಞೂ
ಹಾಗೇ ಇನ್ನೊಂದೇನು ಅಂದರೆ,
ಹ್ಞೂ
ಇಲ್ಲೇ ಹುಟ್ಟಿ ಇಲ್ಲೇ ಅನ್ನ ತಿಂದು ಇದು ಮಾಡ್ತೀರಾ ಅಂತ ಮಾತಾಡ್ತಾರೆ ಕೆಲವರು.
ಹಾಂ, ಓಕೆ.
ಬಟ್ ಅಂಥವರು ಅವ್ರ ಮಕ್ಕಳನ್ನೇ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿರ್ತಾರೆ,
ಅದು ನಿಜ ಗೈಸ್, ಅದು ನಿಜ.
ಹಾಂ ಅಲ್ವಾ? ಅಂಥವರು ಅವ್ರ ಮಕ್ಕಳನ್ನೇ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿರ್ತಾರೆ ಓದಲಿಕ್ಕೆ ಅಂತ. ಬಟ್ ನಮಗೆ ಈ Kannada ಶಾಲ್ವ ಹಾಕೊಬಂದು ದೊಡ್ಡದಾಗಿ ಬಿಲ್ಡಪ್ ಕೊಡ್ತಾರೆ, ಅದಕ್ಕೆ ನಾನು ಹೇಳೋದೇನು, ನೀನು ಯಾವುದೇ ಭಾಷೆ ಮಾತಾಡು, ನೀನು ಎಲ್ಲೇ ಯಾವುದೇ ದೇಶದಲ್ಲಿರು, ಯಾವುದೇ ಕಂಟ್ರಿಯಲ್ಲಿರು, ಬಟ್ Kannada ನ ಯಾವತ್ತೂ ಮರಿಬೇಡ, ಬಿಟ್ಕೊಡ್ಬಾರ್ದು.
ದೊಡ್ಡದಾಗಿ ಬಿಲ್ಡಪ್, ಆ ಭಾಷೆಗೆ ಗೌರವ ಕೊಡಿ, ಬಿಟ್ಕೊಡ್ಬೇಡಿ ಅಷ್ಟೇ.
ನಂದು ಹೇಳ್ಬೇಕು.
ಬಟ್ ಬೇರೆ ಭಾಷೆಯನ್ನು ಗೌರವಿಸೋಣ, ಇಲ್ಲ ಅಂತೇನಿಲ್ಲ.
ಈಗ ಏನು ಗೊತ್ತಾ, ನಮ್ಮದು ಬಂದು ಗಡಿನಾಡು Pavagada, ಅಲ್ಲಿ ಬಂದು ಬಾರ್ಡರು ಬರುತ್ತೆ, ಆಂಧ್ರ ಮತ್ತು ಕರ್ನಾಟಕಕ್ಕೆ ಮಧ್ಯ ಗಡಿನಾಡು ಭಾಗ Pavagada.
Pavagada ಅದೇ.
ಅದಾದ್ದರಿಂದ ಅಲ್ಲಿ ಏನು ಮಾಡ್ತಾರೆ, ಆಂಧ್ರ ಎಲ್ಲ ಮರ್ಜಾಗಿರೋದ್ರಿಂದ ಎಲ್ಲ ತೆಲುಗು ಮಾತಾಡ್ತಾರೆ, ಹೌದಲ್ಲ?
ಸೊ ಅದು
ತೆಲುಗು ಮಾತಾಡ್ತಾರೆ. ಈ ಕಡೆ ಬಂದಾಗ ಏನಾಗುತ್ತೆ, ಸ್ವಲ್ಪ ಅಲ್ಲೆಲ್ಲ ತೆಲುಗುನೇ ಮಾತಾಡೋದು. ಈಗ ಕ್ಲಾಸಲ್ಲೆಲ್ಲ Kannada ಓದ್ತಾರೆ, ಬಟ್ ಅಲ್ಲಿ ಕ್ಲಾಸಲ್ಲೂ ಪಾಠ ಮಾತ್ರ Kannada, ಆಮೇಲೆ ಮಾತಾಡೋದೆಲ್ಲ ತೆಲುಗು. ನಾನು ಹೇಳೋದೇನು ಅಂದರೆ, ಈ Kannada ಮಾತಾಡಿ ಮಾತಾಡಿ ಅಂತಾರಲ್ಲ, ಅವ್ರು ಯಾರಿದ್ದಾರೆ, ಅವರು ಒಂದು ವೇಳೆ Pavagada ದಲ್ಲೇ ಹುಟ್ಟಿದ್ರೆ ಅವರು ಡೆಫಿನೆಟ್ಲಿ ತೆಲುಗುನೇ ಮಾತಾಡ್ತಿದ್ರು. ಅವ್ರು ಇಲ್ಲಿ ಹುಟ್ಟಿರೋದ್ರಿಂದ ಅವ್ರಿಗೆ ಬೇರೆ ಭಾಷೆ ಗೊತ್ತಿಲ್ಲ, ಅದರಿಂದ ಅವ್ರು Kannada ಮಾತಾಡ್ತಾ ಇದ್ದಾರೆ. ಹಂಗಂತ ನಮ್ಮ Kannada ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ರೆ ನನಗೂ ಕೋಪ ಬರುತ್ತೆ. ಯಾಕಂದರೆ ನಾನು ಹುಟ್ಟಿದ್ದು ಕರ್ನಾಟಕದಲ್ಲಿ, ನಾನು Kannada ಗೆ ತುಂಬ ಗೌರವ ಕೊಡ್ತೀನಿ. ಹಾಗಂತ ಬೇರೆ ಭಾಷೆ ಮಾತಾಡಿದ ತಕ್ಷಣ ಯಾರೋ ತೆಲುಗು ಇವನು ತಮಿಳು ಇವನು ಆಗ್ಬಿಡಲ್ಲ. ಕರ್ನಾಟಕದಲ್ಲಿ ಹುಟ್ಟಿದ ತಕ್ಷಣ ಕನ್ನಡಿಗ ನಾನು. ಯಾವನೇ ಬಂದು ಏನೇ ಮಾತಾಡಿದ್ರು ನಾನು ತಲೆಗೆ ಹಾಕ್ಕೊಳ್ಳಲ್ಲ, ನಾನು ಕನ್ನಡಿಗ ಅಷ್ಟೇ. ನಾನು Kannada ಕ್ಕೋಸ್ಕರ ನಾನು ಕೈ ಕುಯ್ಕೊತೀನಿ, ನೀನು ಕುಯ್ಕೊಂತೀಯನಾ? ಯಾಕೆ ಕೋಪ ಮಾಡ್ಕೊತಾ ಇದ್ದೀನಿ ಅಂದರೆ, ಕೆಲವರು ಮಾತಾಡ್ತಾರೆ, ಅದರಿಂದ ನಾನು ಹೇಳ್ತಾ ಇರೋದಷ್ಟೇ.
ಬ್ರೋ, ಒಂದು ಫೋಟೋ ತೆಗೀರಿ ಬ್ರೋ, ನೋಡೋಣ.
ಇದೊಂದು Kannada Rajyotsava ಕ್ಕೆ ಒಂದು ನಂದು ಏನಂತಾರೆ, ಒಂದು ನಿಮಗೆಲ್ಲ ಒಂದು ಹೇಳಿದ್ದಷ್ಟೇ Kannada Rajyotsava ಕ್ಕೆ.
ನಾರ್ಮಲ್ ಆಗಿ ಫೋಟೋ ತೆಗೀರಿ.
ಎಲ್ಲರಿಗೂ ಮೊದಲನೇದಾಗಿ Kannada Rajyotsava ದ ಶುಭಾಶಯಗಳು. ಎಲ್ಲೇ ಇರಿ, ಹೇಗೆ ಇರಿ, Kannada ಭಾಷೆನ ಮರಿಬೇಡಿ.
ಕೆಳಗಡೆ ಕೆಳಗಡೆ ಇಟ್ಕೊಳ್ಳಿ ಕ್ಯಾಮ್ರಾ. ಹಾಂ,
ಯಾವ ಭಾಷೆ ಆದರೂ ಮಾತಾಡಿ, ಎಲ್ಲ ಭಾಷೆಗೂ ಗೌರವ ಕೊಡಬೇಕು. ಬಟ್ ಆದರೆ Kannada ಕ್ಕೆ ಮಾತ್ರ ಅವಮಾನ ಮಾಡಬೇಡಿ, ಸರಿನಾ? ಎಲ್ಲೇ ಹೋದರೂ ಯಾವುದಪ್ಪ ನೀನು, ಯಾವ ಊರು, ಎಲ್ಲಿ ಅಂತ ಅಂದಾಗ ಒಬ್ಬ ಕನ್ನಡಿಗ ಅಂತ ಹೆಮ್ಮೆಯಿಂದ ಹೇಳಿ, ಅಷ್ಟೇ ಸಾಕು.
ಅಲ್ವಾ? ಮತ್ತೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ನಿಮಗೆ ಚೆನ್ನಾಗಿ.
ಓಯ್
ಹಾಂ,
ಈಗ ನಾನು ಹೇಳಿದೆ ಇಷ್ಟೆಲ್ಲ, ನೀವು ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಓಕೆ. ಏನಿಲ್ಲ ಗೈಸ್, Kannada ಭಾಷೆಯನ್ನು ಬೆಳೆಸಿ ಮತ್ತು ಕನ್ನಡದಲ್ಲಿ ತುಂಬ ಜನ ಕಂಟೆಂಟ್ ಕ್ರಿಯೇಟರ್ ಮಾಡ್ತಾರೆ, ಅವ್ರನ್ನ ಬೆಳೆಸಿ.
ಹ್ಞೂ ಹ್ಞೂ
ಯಾಕಂದರೆ ತೆಲುಗುದಲ್ಲಿ ತುಂಬ ಜನ ಸಪೋರ್ಟ್ ಮಾಡ್ತಾರೆ, ಬಟ್ ಕನ್ನಡದಲ್ಲಿ ಸಪೋರ್ಟ್ ಮಾಡಲ್ಲ ಅಂತಾರೆ.
ಈಗ ಅದೇ ಈಗೇನು ಗೊತ್ತಾ, ನಾವು ತೆಲುಗುನೇ ಮಾಡ್ಬೋದಿತ್ತು ಬಾರ್ಡರ್ ಆದ್ರಿಂದ, ಬಟ್ ನಮ್ಮ ಕನ್ನಡನ ಬಿಟ್ಕೊಡ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಕನ್ನಡದಲ್ಲಿ ಕ್ರಿಯೇಟ್ ಮಾಡ್ತೀವಿ ಕಂಟೆಂಟ್.
ಹ್ಞೂ ಯಾಕಂದರೆ ಕನ್ನಡದಲ್ಲಿ ಹುಟ್ಬಿಟ್ಟು ಕನ್ನಡದಲ್ಲೆಲ್ಲ ನಾವು ಇಲ್ಲಿ ತಿಂದ್ಬಿಟ್ಟು ಬೇರೆ ಭಾಷೆಗೆ ನಾವು ಸಪೋರ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಕನ್ನಡವ್ರನ್ನೂ ಬೆಳೆಸಿ ಗೈಸ್, ಅಷ್ಟೇ. Kannada ಭಾಷೆನ ಬೆಳೆಸಿ. ಮತ್ತು Kannada ಹೀರೋಸ್ ಆಗಿರಲಿ, ಯಾರು ಇವಾಗ ಹೊಸ್ದಾಗಿ ನಮ್ಮ ರಾಕಿಂಗ್ ಸ್ಟಾರೇ ಟಾಕ್ಸಿಕ್ ಒಂದು ಮೂವಿ ಬರ್ತೈತೆ, ಅದನ್ನ ಇನ್ನೂ ಸ್ವಲ್ಪ ದೊಡ್ಡ ಲೆವೆಲ್ ಮಟ್ಟಕ್ಕೆ ತಗೊಂಡೋಗೋಣ ಅಂತ ಆಸೆ ಪಡ್ತೀವಿ ಅಷ್ಟೇ.
ಹ್ಞೂ ನೀವೇನು ಹೇಳಕ್ಕೆ ಇಷ್ಟಪಡ್ತೀಯಾ ನಮ್ಮ ವ್ಯೂವರ್ಸ್ಗೆ?
ಏನು ಅದೇ ಸಪೋರ್ಟ್ ಮಾಡ್ಬೇಕೆಲ್ಲ ಕನ್ನಡಿಗರು, ಸಪೋರ್ಟ್ ಮಾಡ್ಕೊಳ್ಳೋದು ನಮಗೂ ಒಳ್ಳೆಯದು ಅಂತೇಳಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸಪೋರ್ಟ್ ಮಾಡಿ ಎಲ್ಲ.
ಅಷ್ಟೇ. ನೋಡಿದ್ರಲ್ಲ ನಮ್ಮ ಹುಡುಗರು ಹೇಳಿದ್ದು, ಎಲ್ಲೇ ಇರು ಹೇಗೆ ಇರು ಎಂದೆಂದಿಗೂ ನೀ ಕನ್ನಡವಾಗಿರು, ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ.
ಹಾಗೆ ಒಂದು ವ್ಯೂ ತೋರಿಸ್ತೀನಿ ನಿಮಗೆ, ನೋಡ್ಕೊಬಿಡಿ ನಮ್ಮ Baradi Betta.
ಹಾಂ, ರಾನಾ.
ಕಸ ಎಲ್ಲ ಹತ್ತಿಸ್ತಾನ ಅವನು.
ಕಸ ಎಲ್ಲ.
ಹ್ಞೂ, ಇಲ್ಲೆಲ್ಲ ಬಂದು ಚಿಕನ್ ಮಟನ್ ಅದೆಲ್ಲ ತಿಂತಾರೆ.
ಬ್ರೋ, ಇವತ್ತು Kannada Rajyotsava ಅಲ್ಲ, Kannada Rajyotsava ದ ಬಗ್ಗೆ ಏನಾದರೂ ಒಂದು ಮಾತು ಹೇಳಿ ಅಲ್ಲ.
ಅಯ್ಯೋ ಬೇಡ ಬಿಡಿ,
ಹೇಳಿ ಬ್ರೋ, ಹೇಳಿ
ಆ ಥರಲ್ಲಿ ಏನು ಹೇಳಕ್ಕಾಗಲ್ಲ ಬ್ರೋ.
ಏನಿಲ್ಲ ಬ್ರೋ, Kannada Rajyotsava
ಹೇಳಿ ಏನಾದರೂ ಒಂದು ಮಾತು.
ಇದೆಲ್ಲ ಹಾಕ್ಬೇಡ್ರಿ ಸುಮ್ಮನೆ.
ದಿವಸ ನೋಡ್ರಿ, ಆ ಥರ ಕಪಲ್ಸ್ ಬರ್ತಾ ಇರ್ತಾರೆ, ಬಂದಿಲ್ಲಿ ಬೆಟ್ಟದ ಪಕ್ಕ ಕುತ್ಕೊಂತಾರೆ ಪೊದೆಲಿ.
ಹಾಂ ಹಾಂ
ಬೇಡ.
ನೋಡ್ಕೋಬಿಡಿ Baradi Betta ಪ್ಲೇಸ್ ಹೇಗಿದೆ ಅಂತ. ಹಾಗೆ ಕಪಲ್ಸು ಬರ್ತಾ ಇರ್ತಾರೆ, ಹಿಂಗೆ ಪೊದೆಗಳು ಕಾಣಿಸ್ತಾ ಇದಾವಲ್ಲ, ಪೊದೆಗಳಿಗೆ ಹೋಗ್ತಾ ಇರ್ತಾರೆ.
ಅವ್ರು ನಮ್ಮನ್ನ ನೋಡ್ತಿದ್ದಂಗೆ
ಸರ್ ಕ್ಯಾಮ್ರಾ ಹಿಡ್ಕೊಂಡ ತಕ್ಷಣ ಆಗಲೇ ಒಬ್ಬರು ಓಡೋದ್ರು ಈ ಕಡೆ. ಕ್ಯಾಮ್ರಾ ಇಟ್ಕೊಳ್ ತಕ್ಷಣ ಓಡೋದ್ರು. ಕ್ಯಾಮ್ರಾ ಇಟ್ಕೊಂಡ್ವಿ, ಅವ್ರು ಸೀದಾ ಅಲ್ಲಿಂದ ಓಡ್ಬಿಟ್ರು.
ಪದೇ ಪ್ರೇಮಿಗಳು.
ಪೊದೆ ಪ್ರೇಮಿಗಳು Kannada Rajyotsava ಕ್ಕೆ ಇಲ್ಲಿಗೆ ಬಂದವ್ರು ಆಚರಿಸಕ್ಕೆ.
ಇಲ್ಲಿ ಯಾವುದೋ ಒಂದು ಚಿಕ್ಕದಾಗಿ ಗುಹೆ ಐತೆ, ಅದನ್ನ ಎಕ್ಸ್ಪ್ಲೋರ್ ಮಾಡೋಗ್ರಿ ಹೇಳ್ತೀನಿ. ಅದೇನೆ.
ಅದಾ ಗುಹೆನದು?
ಹ್ಞೂ, ಅದ್ರ ಒಳಗಡೆ ಜಾಗ ಐತೆ ಮಸ್ತಾಗಿ.
ಯಾವ್ದು ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ?
ಹ್ಞೂ, ಆ ಬೆಟ್ಟದ ಒಳಗಡೆ ಆಸೆ ಹೋಗ್ಬೇಕು ನೀವು, ಮೇಲಾಸೆ ಹೋಗ್ಬೇಕು ಒಡಿಕೆ.
ಅದೇ ಅದ್ರೊಳಗಡೆ ಕೋತಾರೆ.
ಹೌದಾ?
ಹ್ಞೂ, ಕೆಳಗಡೆ ಆಸೆ ಹೋಗ್ಬೋದು, ಆದ್ರೆ ಎಲ್ಲ ಬೆಳ್ಕೊಂಬಿಟ್ಟೈತೆ.
ಹ್ಞೂ.
ಕೆಳಗಡೆಯಿಂದ ಎರಡನೇ ದಾರಿ ಐತ್ ನೋಡ್ರಿ ಅಲ್ಲಿ.
ಸೀರಿಯಸ್ ಬ್ರೋ, 15 ಜನ ಕುತ್ಕೊಬೋದು ಅದ್ರಾಗೆ.
ಅದು ಎಲ್ದ್ರಲ್ಲಿ?
ಅದ್ರಲ್ಲಿ.
ಗುಹೆಯಲ್ಲಿ ಹೋಗಿದ್ರಾ ನೀವು?
ಹ್ಞೂ, ಹೋಗಿದ್ದೀವಿ. ಮಳೆ ಬಂದ್ಬಿಟ್ಟಿತ್ತು ಅವಾಗ ನಾವು ಬಂದಾಗ.
ಹ್ಞೂ ಹ್ಞೂ, ಅದೇ ಅನಿಸುತ್ತೆ ವೀಡಿಯೋ ಮಾಡಿದ್ದು.
ಚೆನ್ನಾಗೈತೆ ಒಟ್ನಾಗ ಜಾಗ.
Baradi Betta,
ಅಲ್ಲೊಬ್ರು ಪದೇ ಪ್ರೇಮಿ ಬರ್ತವ್ರೆ.
ಅಲ್ಲಿ ಊರು ಕಾಣಿಸ್ತೈತೆ ನೋಡಿ. ಇವರೇ ನೋಡಿ ಪೊದೆ ಪ್ರೇಮಿಗಳನ್ನ ಓಡಿಸಿದ್ದು. ಚಂದ ಬ್ರೋ, ಇಲ್ಲೇನಾ ಆಗಿದ್ದು ಶೂಟಿಂಗ್ ಆಗಿದ್ದು? ಇಲ್ಲೇನಾ?
ಹ್ಞೂ ಬ್ರೋ,
ಯಾವ್ಯಾವ ಮೂವಿ ಆಗಿದೆ ಇಲ್ಲಿ?
ಇಲ್ಲಿ ಕಾಟೇರ ಒಂದು ಗೊತ್ತು ಬ್ರೋ, ಇನ್ಯಾವುದು ನನಗೆ ಗೊತ್ತಿಲ್ಲ.
ಕಾಟೇರ ಮಾಡಿದ್ರ ಇಲ್ಲಿ? ಮಾಡಿದ್ರ?
ಹ್ಞೂ ಮಾಡಿಲ್ವಾಳ ಇಲ್ಲಿ.
ಇಲ್ಲಿ ಮಾಡಿದ್ರಂತ ಒಂದು ಸೀನು ಕಾಟೇರ ಮೂವಿದು ನೋಡಿ. ಆ ಕಡೆ ಇಲ್ಲಿ ನಮ್ಮ ಅಭಿ ರೆಡಿ ಆಗವನೆ. ಎಲ್ಲಿಗಪ್ಪ ಹೋಗ್ತಾ ಇದೀಯಾ?
ಇಲ್ಲ, ನಾನು ಹೇಳೋಣ ಚೈತನ್ಯ.
ಎಲ್ಲಪ್ಪ ಹೋಗ್ತಾ ಇದೀಯಾ ನೀನು?
ಅದು ಎರಡು.
ಫೈನಲಿ ಈಗ ಶೂಟ್ ಮಾಡಿದ್ವಿ. ಈ ಡ್ರೆಸ್ ನೋಡಿದ್ರೆ ಹೇಳ್ಬೋದು ಯಾವ ಸಾಂಗ್ ಮಾಡಿರ್ತೀವಿ ಅಂತ. ಶೂಟ್ ಮಾಡಿದ್ವಿ ಫೈನಲಿ. ಈಗ ಏನು ಅಂದರೆ ನೋಡಿ, ಶೂಟ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಏನಂದರೆ ಸ್ವಲ್ಪ ಬಿಸಿಲು ನೋಡಿ, ಬಿಸಿಲು ಹೇಗೆ ಹೊಡಿತೈತೆ ಅಂತ. ಬಿಸಿಲು ಜಾಸ್ತಿ ಇದೆ, ಏನು ಮಾಡೋದು, ಬಿಸಿಲನ್ನ ತಡಿಯೋಕ್ಕಾಗಲ್ಲ. ಸಂಜೆ ಬರಬೇಕಿತ್ತಿಲ್ಲ, ಬೆಳಗ್ಗೆ ಬರಬೇಕಿತ್ತು, ಸಾಕಾದಾಗಿರ್ತಿತ್ತು ವ್ಯೂ ಮಾತ್ರ. ಹಾಂ, ಬಿಸಿಲು ಹೆಂಗೆ ಹೊಡಿತೈತೆ ನೋಡಿ, ನೋಡಿದ್ರಲ್ಲ ಬಿಸಿಲು ಹೇಗಿದೆ ಅಂತ. ಅಪ್ಪ, ಇಲ್ಲೇನೋ ಹೋಳಿಗೆ ಮಾಡ್ತಾವ್ರು, ಹೋಳಿಗೆ ಸ್ಮೆಲ್ ಬರ್ತಿದೆ, ಗೊತ್ತಿಲ್ಲ.
ಯಾರು ಆಯ್ತು
Baradi Betta ಮೇಲೆ ಇಲ್ಲಿ ಬರ್ದವ್ರು ನೋಡಿ, ಧೂಮಪಾನ ಮತ್ತು ಮದ್ಯಪಾನ ನಿಷೇಧಿಸಿದೆ ಅಂತ. ದಯವಿಟ್ಟು ಅದನ್ನು ಕಾಪಾಡಿ, ಪವಿತ್ರವಾದ ಸ್ಥಳ. ಯಾಕಂದರೆ ಇಲ್ಲೇ ನೋಡಿ, ನೋಡ್ಕೊಳ್ಳಿ, ದೇವಸ್ಥಾನ ಇದೆ, ಇಲ್ಲಿ ತೋರಿಸ್ತೀನಿ, ದೇವಸ್ಥಾನ ಇದೆ. ಏನೋ ಮಾಡ್ತಾಯಿದ್ದೀರಿ ಇಲ್ಲಿ? ಯಾಕೆ ಬರೋ ಇಲ್ಲಿ, ನಿನ್ನೆ ಜೂಮ್ ಮಾಡ್ತೀನಿ ಈಗ ನೋಡಿ. ಇವರು ಒಂದು ದಿವಸ ಯಾವತ್ತಾದರೂ Baradi Betta ಬಗ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ನನಗೂ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ತಿಳ್ಕೊಂಡು ಖಂಡಿತ ಎಕ್ಸ್ಪ್ಲೋರ್ ಮಾಡ್ತೀನಿ. ಎಲ್ಲ ನೋಡಿ ಕ್ಲೀನ್ ಮಾಡ್ತಾ ಇದ್ದಾರೆ, ಸ್ವಚ್ಛವಾಗಿ ಇಳಿಸಿ. ನೀವು ಯಾರಾದರೂ ಬಂದರೆ ಬಾಟಲ್ಸು ಮತ್ತು ಏನಾದರೂ ಚಿಪ್ಸು ಗಿಪ್ಸು ಅಂತೇಳಿ ತಿನ್ಲಿಕ್ಕೆ ತಂದರೆ ಬೆಟ್ಟಕ್ಕೆ, ದಯವಿಟ್ಟು ನಿಮ್ಮ ಬ್ಯಾಗಲ್ಲಿ ಅದು ವೇಸ್ಟೇಜ್ ಏನಿರುತ್ತೋ ಅದನ್ನು ಹಾಕ್ಕೊಂಡು ರಿಟರ್ನ್ ಹಂಗೆ ತಗೊಂಡೋಗಿ. ದಯವಿಟ್ಟು ಈ ಬೆಟ್ಟದ ಮೇಲೆ ಯಾರೂ ಹಾಕ್ಬೇಡಿ, ಸ್ವಚ್ಛಗೊಳಿಸೋಣ ಎಲ್ಲ. ಪವಿತ್ರವಾದ ಸ್ಥಳ ರೀ ಇದು.
ಪವಿತ್ರವಾದ ಸ್ಥಳದಲ್ಲಿ ನಾವು ಹೆಂಗಿರ್ಬೇಕು ಹೇಳಿ? ಹಾಂ ಅಲ್ವಾ? ಪವಿತ್ರವಾದ ಸ್ಥಳದಲ್ಲಿ ಪವಿತ್ರವಾಗಿಡಬೇಕು ಸ್ಥಳನ. ಹಾಗೆ ಹೇಗೆ ತರ್ತೀವೋ ಹಾಗೆ ರಿಟರ್ನ್ ತಗೊಂಡೋಗ್ಬೇಕು, ಎಲ್ಲಂದ್ರೆ ಅಲ್ಲಿ ಬಿಸಾಕ್ ಹೋಗೋದಲ್ಲ. ದಯವಿಟ್ಟು ಸ್ವಚ್ಛವಾಗಿ ಇಟ್ಕೊಳ್ಳಿ. Baradi ಬೆಟ್ಟಕ್ಕೆ ಬನ್ನಿ, ಒಂದು ಸಲ ಎರಡು ಸಲ ಫ್ಯಾಮ್ಲಿ ಜೊತೆ ಬನ್ನಿ. ಬಟ್ ಸಜೆಷನ್ ಮಾಡೋದೇನು ಅಂದರೆ, ಒಂದು ಬೆಳಗ್ಗೆ ಬನ್ನಿ, ಇಲ್ಲ ಈವ್ನಿಂಗ್ ಬನ್ನಿ. ಆವಾಗ ವ್ಯೂವೆಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಅರ್ಧ ಬೋಂಡ ಕೊಡಲ್ಲ,
ಹ್ಞೂ, ರೆಕಾರ್ಡ್ ಆಗ್ತೈತೆ.
ಮಗ ನಮ್ಮ ಮಕ್ಕಗಳು ಮಾತ್ರ ಹಾಕ್ಬೇಡ.
ಹ್ಞೂ ಹೇಳಿ. ಅಲ್ಲ, ಇವತ್ತು Kannada Rajyotsava ಅಲ್ಲ, ಅದ್ರ ಬಗ್ಗೆ ಏನಾದರೂ ಎರಡು ಮಾತು ಹೇಳಿ ನೀವು.
Kannada Rajyotsava ಪ್ರಯುಕ್ತ ನಾವು ಬೋರ್ ಮನೆಯಲ್ಲಿ ದೋಸೆ ತಗೊಂಡ್ ತಿಂತಾ ಇದೀವಪ್ಪ.
ನವೆಂಬರ್ 1ರಿಂದ 31 ತನಕ ಎಲ್ಲರೂ ಕನ್ನಡದಲ್ಲಿ ಮಾತಾಡ್ಲಿ ಅನ್ನೋದು ಒಂದೇ ನಮ್ಮ ಅಭಿಪ್ರಾಯ Kannada Rajyotsava ದಲ್ಲಿ.
ಅಲ್ವಾ?
Same same.
But ಆದ್ರೆ ಆಂಗ್ಲ ಪದ ಬಳಕೆ ಮಾಡಿದ್ರೆ ಮಾತಾಡೋದು ಕಷ್ಟ ಐತೆ.
ನಾನಾಗಲೇ ಹೇಳಿದ್ದೀನಿ ಮೇಲೆ ಏನಂದರೆ, ಈಗ ನಮ್ಮದು Pavagada ಗಡಿನಾಡು ಭಾಗ ಆಗಿರೋದ್ರಿಂದ ಅಲ್ಲೇನು ಮಾತಾಡ್ತೀವಿ, ತೆಲುಗು ಮಾತಾಡ್ತೀವಿ.
ಹೌದು,
ಆದ್ದರಿಂದ ನಾನು ಹೇಳೋದೇನು, ಯಾವುದೇ ಭಾಷೆ ಮಾತಾಡಿದ್ರು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ ಅಂದರೆ Kannada ಮಾತಾಡಲೇಬೇಕು.
Kannada ಮಾತಾಡ್ಬೇಕು. ಹೌದು,
ಆ ಭಾಷೆನ ಮಾತ್ರ ಬಿಟ್ಕೊಡ್ಬಾರ್ದು, ಭಾಷೆನ ಮರಿಬಾರ್ದು ಅಂತ ನಾನು ಹೇಳಿದ್ದೀನಿ ಆಲ್ರೆಡಿ. ಅದಕ್ಕೆ ನಿಮ್ದೊಂದು ಎರಡು ಮಾತು, ನಿಮ್ಮ ಅನಿಸಿಕೆ.
ಏನ್ ಅನ್ಸುತ್ತೆ ಅದು ಹೇಳ್ರಿ.
ನಮ್ದು ಅನಿಸಿಕೆ ಏನಂದ್ರೆ, ಪ್ರತಿಯೊಬ್ರು ಕರ್ನಾಟಕಕ್ಕೆ ಬಂದಿರೋದು
ಹಾಂ.
ಏ ಸಕ್ಕರೆ
ದುಡ್ಕೊಂಡ್ ತಿಂದು ಅವ್ರ ಜೀವನ ನಡ್ಸಕ್ಕೋಸ್ಕರ.
ಹ್ಞೂ.
ಯಾವ್ಯಾವ ಸ್ಟೇಟ್ ಇಂದ ಬಂದಿದ್ದಾರೆ ಅವರು, ಅವ್ರ ಮನೇಲಿ ಅವ್ರ ಭಾಷೆ ಮಾತಾಡ್ಕೊಳ್ಳಿ, ಈಚೆ ಬಂದು ಜನಕ್ಕೆ ಸ್ಪಂದಿಸ್ಬೇಕು.
ಹೌದು ಹೌದು. ಹಾಂ. ಹೌದು
ಫಸ್ಟು ನಮ್ ಜನ ಅವ್ರ ಹತ್ರ ಅವ್ರ ಭಾಷೆ ಮಾತಾಡೋದು ಬಿಟ್ಟು ನಮ್ಮ ಭಾಷೆ ಮಾತಾಡ್ಬೇಕು, ಅವರು ಕಲಿಬೇಕಲ್ಲ.
ಹೌದು.
ಈಗ ಎಕ್ಸಾಂಪಲ್ ಹಿಂದಿ ಅವನ ಹತ್ರ ನಾವೇ ಏನ್ ಭಯ ಕ್ಯಾ ಭಯ ಕೇಸವು ಅಂತ ನಾವೇ ಹಿಂದಿಲಿ ಮಾತಾಡ್ಬಿಟ್ರೆ ಅವ್ನು ಹಿಂದಿಲೇ ಮಾತಾಡ್ತಾನೆ.
ಹ್ಞೂ. ಅದೇ.
ನಾವು ಅವನ ಹತ್ರ ಕನ್ನಡದಲ್ಲಿ ಮಾತಾಡೋ ಅವ್ನು Kannada ಮಾತಾಡೋಕೆ ಪ್ರಯತ್ನ ಪಡ್ತಾನೆ ಅನ್ನೋದು ನಮ್ಮ ಇದು.
ಹಾಂ, ಹೌದು ಹೌದು, ಕರೆಕ್ಟಾಗಿ ಹೇಳಿದ್ರಣ್ಣ.
ಮಗನಿಗೊಂದು ಬಿಟ್ಟಿ ಸಲಹೆ ಕೊಡ್ಲಾ?
ಹಾಂ.
ಒಂದ್ 5 ನಿಮಿಷ ಇರು, ಆ ವೈನ್ ಸೈಡಲ್ಲಿ ಕುತ್ಕೊಂಡು ಮಾತಾಡೋದ್ರಿಂದ ಹೇಳ್ತಾನೆ.
ಬೋಂಡ ಕೊಡಲ್ಲ, ಬೋಂಡ ಕೊಡಲ್ಲ.
ಇಲ್ಲ, ಹೇಳ್ತಾ ಇದ್ದಾರಲ್ಲ ಅಷ್ಟಾದರೂ.
ಹೌದು ಹರೀಶ, ನಾವು ಹಿಂದಿ ಅಂತ ಹಿಂದಿಲಿ ಮಾತಾಡಿದ್ರೆ ತಪ್ಪು ಕಣೋ.
ಅವನಿಗೆ ಅವ್ನು ನೆಮ್ಮದಿಯಾಗಿ ಹೇಳ್ತಿಲ್ಲ, ಅವನು ಫಸ್ಟ್ ಊಟ ಮಾಡ್ಬೇಕು, ನೆಮ್ಮದಿಯಾಗಿ ಹೇಳ್ತಿಲ್ಲ.
ಈಗ ನಾವು ಅಷ್ಟು ಸಲಿಗೆ ಕೊಟ್ಟಿರೋದಕ್ಕೆ ಏನು ಮಾಡಿದ್ದಾರೆ ಅವರೆಲ್ಲ, ಒಬ್ಬರು ಹೋಗಿ ಇಬ್ಬರನ್ನ ಕರ್ಕೊ ಬರ್ತಾರೆ ಆ ಕಡೆಯಿಂದ.
ಹೌದು, ಅವ್ರಿಗೆ ಇಲ್ಲಿ ದುಡ್ಡು ಬೇಕು, ನೀರ್ ಬೇಕು, ಮನೆ ರೂಮ್ ಬೇಕು.
ಇಲ್ಲೇ ಆವಾಜ್ ಹಾಕ್ತಾರೆ. ಅವ್ರ ಭಾಷೆಗೂ ಅಲ್ಲ, ಭಾಷೆಗೂ ಗೌರವ ಕೊಡೋಣ, ಬಟ್ ಅವ್ರು ನಮಗೆ ದಬ್ಬಾಳಿಕೆ ಮಾಡಿದ್ರೆ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ.
Kannada ಮಾತ್ರ ಕಲಿಯಕ್ಕಾಗಲ್ಲ, ಇರಕ್ಕಾಗಲ್ಲ.
ಮಗ ಏನ್ ಹೇಳು, ಎಷ್ಟೈತೆ ಹೇಳು.
Star Manju.
ನಕ್ಷತ್ರ ಮಂಜು.
ಹ್ಞೂ, ಕನ್ನಡದಲ್ಲಿ ಹೇಳಿದ್ರು ನೋಡು ಅವರು.
ಅದೇ
ಇವರು ಕನ್ನಡದ ಅಭಿಮಾನಿ <laughs> ಅಣ್ಣ.
ನಕ್ಷತ್ರಿಕ ಇವನು
ಬೇರೆ ಆಗ್ತದ.
ನಿನಗೆ ಹೇಳಿದ್ದನು.
ಅಜ್ಜಿ ಇನ್ನೂ 10 ರೂಪಾಯಿ ತಗೊಂಬಿಡಪ್ಪ, 20 ರೂಪಾಯಿ ಬೋಂಡ ಅಂದ್ಲು. ನಾನು ಬೇಡ ಅಂತ ಸುಮ್ಮನೆ ಬಂದೆ, ನಾವು ತಿನ್ನಲ್ಲ ಅನ್ಕೊಂಡು.
ಫೈನಲಿ ವಿಡಿಯೋ ಮಾಡಿದ್ವಿ, ಮುಗೀತು. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಲೋಡ್ ಮಾಡ್ತೀನಿ, ಒಂದ್ಸಲಿ ನೋಡಿ. ಈಗ ವ್ಯೂ ನೋಡಿ ಸಾಕಾದಾಗೈತೆ, ತೋರಿಸ್ತೀನಿ ವ್ಯೂ ಈಗ ಹೇಗೆ ಇದೆ ಅಂತ.
ನೀವು ಈ ಕಡೆ ನೋಡಿ, ಈ ಕಡೆ ತೋರಿಸ್ತೀವಿ. ಏನಂದರೆ ಬಿಸಿಲು, ಅದರಿಂದ ನಾವು ಏನು ವೀಡಿಯೋಸ್ ಇದು ಮಾಡೋಕ್ಕಾಗ್ತಾ ಇಲ್ಲ. ಒಂದೆರಡು ವೀಡಿಯೋ ಮಾಡಿದ್ವಿ, ಮತ್ತೆ ಈಗ ಹೋಗ್ತಾ ಇದ್ದೀವಿ. ಫುಲ್ ಡೌನು, ಪೆಟ್ರೋಲ್ ಉಳಿಸ್ಬೋದು. ಇನ್ನೊಂದೇನಂದರೆ ಬೆನಿಫಿಟ್ ನಿಮಗೆ, ಹೋಗುವಾಗ ಪೆಟ್ರೋಲ್ ಕುಡಿಯುತ್ತೆ, ಬರುವಾಗ ಪೆಟ್ರೋಲ್ ಉಳಿಸ್ಬೋದು ನೀವು ಡೌನ್ಗೆ. <laughs> ಸಾಕಾಗಿದೆ. ಎಲ್ಲ ಬರ್ತಾ ಇದ್ದಾರೆ, ದೇವಸ್ಥಾನ ಬೇರೆ ಇದೆಯಲ್ಲ, ಅಲ್ಲಿ ಪೂಜೆ ಆಗ್ತಿದೆ, ಎಲ್ಲ ಬರ್ತಾವ್ರೆ ನೋಡಿ. ಏನೋ ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರ್ಯಾಕ್ಟ್ರಲ್ಲಿ ಇದೆಲ್ಲ ಕಚ್ಚೆಲ್ಲ ಹಾಕ್ಕೊಂಡು ಹೋಗ್ತಾರೆ. ಓಕೆ, ಇದಾಗಿತ್ತು ಇವತ್ತಿನ ಲಾಗು. ಮತ್ತೆ ಸಿಗೋಣ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ ಮಾಡ್ತೀನಿ, ಲಾಗ್ಸ್ ಮಾಡ್ತೀನಿ, ಸಪೋರ್ಟ್ ಮಾಡಿ ಅಷ್ಟೇ.